Hasiru Honnu ಕಾರ್ಯಕ್ರಮದ ಕೇಳುಗರಿಗೆಲ್ಲ ಆತ್ಮೀಯವಾದ ಸ್ವಾಗತ. ನಾವು ಸಾಧಾರಣ ಕೇಳಿರ್ತೀವಿ, ಚಿರತೆಗಳು ನಗರದ ಒಳಗೆ ಬಂದಿರುವಂಥದ್ದು ಅಥವಾ ಗ್ರಾಮ ಪ್ರದೇಶದಲ್ಲಿ ಬಂದಿರುವಂಥದ್ದು. ಗ್ರಾಮದಲ್ಲಿ ಒಂದು ಕುರಿಯನ್ನು ಕೋಳಿಯನ್ನು ಎತ್ಕೊಂಡು ಓಡೋಯ್ತು, ಜನ ಗಾಬರಿ ಆದರು. ಅಥವಾ ನಗರ ಪ್ರದೇಶದ ಅಂಚಿನಲ್ಲಿ ಅಯ್ಯೋ ನಮ್ಮ ಎಕ್ಸ್ಟೆನ್ಷನ್ನಲ್ಲಿ ಚಿರತೆ ಕಾಣ್ತು ಅಂತ ಜನ ಗಾಬರಿ ಆಗುವಂಥದ್ದು, ಮತ್ತು ಯಾರದೋ ಮನೆಯ CCTVನಲ್ಲಿ ಚಿರತೆಯ ಒಂದಷ್ಟು ಫುಟೇಜ್ಗಳನ್ನು ನೋಡುವಂಥದ್ದು, ಇವನ್ನೆಲ್ಲ ನೋಡಿರ್ತೀವಿ ನಾವು. ಅಂದರೆ ಚಿರತೆ ಮತ್ತು ಮಾನವನ ಸಂಘರ್ಷ ಆವಾಗಾವಾಗ ಆಗ್ತಾ ಇರೋದನ್ನು ನಾವು ಗಮನಿಸ್ತಾನೆ ಇರ್ತೀವಿ. ಬಹುಶಃ ಹುಲಿ ಮತ್ತು ಮನುಷ್ಯನ ಸಂಘರ್ಷಕ್ಕಿಂತ ಚಿರತೆ ಮತ್ತು ಮಾನವನ ಸಂಘರ್ಷ ಸ್ವಲ್ಪ ಹೆಚ್ಚಾಗಿರುತ್ತೆ, ಅದು ನಾವು ಗಮನಿಸಿರುವಂಥದ್ದು. ಇವತ್ತು ನಮ್ಮ ಈ ಹಸಿರು ಹೊನ್ನು ಕಾರ್ಯಕ್ರಮದಲ್ಲಿ ಮನುಷ್ಯ ಮತ್ತು ಈ ಚಿರತೆಗಳ ನಡುವಿನ ಸಂಘರ್ಷ ಇದೆಯಲ್ಲ, ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅಂದರೆ ಅವುಗಳ ಚಲನವಲನ, ಗುಣಗಳು ಹೇಗಿರುತ್ತೆ ಮತ್ತು ನಾವು ಮನುಷ್ಯರು ಹೇಗೆ ಅದರ ಸಂಬಂಧವಾಗಿ ಎಚ್ಚರಿಕೆಯಿಂದ ಇರಬೇಕು, ಇದೆಲ್ಲವನ್ನು ನಾವು ತಿಳ್ಕೊಳ್ಳೋದು ಬಹಳ ಅವಶ್ಯಕ ಇರುತ್ತೆ. ಈ ಎಲ್ಲವನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಯಲ್ಲಿ ಇವತ್ತು ಇದ್ದಾರೆ ಗಿರೀಶ್ HC ಅವರು. ಇವರು ಅರಣ್ಯ ಇಲಾಖೆಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು. ಆದರೆ ಪ್ರಸ್ತುತ Karnataka ಸರ್ಕಾರದ ಜಲಾನಯನ ಅಭಿವೃದ್ಧಿ ಇಲಾಖೆಯಲ್ಲಿ ಆಯುಕ್ತರಾಗಿ ನಿಯುಕ್ತಿಯಾಗಿದ್ದಾರೆ. ಗಿರೀಶ್ ಅವರೇ, ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿಯ ಸ್ವಾಗತ. ಈ ಚಿರತೆ ಇದೆಯಲ್ಲ, ಚಿರತೆ ಒಂದು ರೀತಿಯಲ್ಲಿ ಹುಲಿಕಿನ್ನ ಭಿನ್ನವಾಗಿರುವಂಥದ್ದು, ಮತ್ತು ಅದರ ಗುಣಗಳು, ಅದರ ಚಲನವಲನಗಳು ಹುಲಿಕಿನ್ನ ವಿಶೇಷವಾಗಿರುವಂಥದ್ದು. ಇದ್ರ ಬಗ್ಗೆ ನಮಗೊಂದಷ್ಟು ಪರಿಚಯ ಮಾಡಿಕೊಡೋದಾದರೆ.
ಚಿರತೆ ಒಂದು ಅಳಿವಿನಂಚಿನಲ್ಲಿರುವಂತಹ ಒಂದು ಬೆಕ್ಕಿನ ಜಾತಿಗೆ ಸೇರಿದ ಪ್ರಾಣಿ ಇದು. ಇದು ಬಹಳ ವರ್ಸಟೈಲ್ ಅನಿಮಲ್. ಯಾವುದೇ ಒಂದು ವಾತಾವರಣಕ್ಕೆ, ಯಾವುದೇ ಪರಿಸ್ಥಿತಿಲಿ ಇದು ಜೀವಿಸಬಲ್ಲದು. ಇದು ಹೊಂದ್ಕೊಳ್ಳುತ್ತೆ.
ಹೊಂದ್ಕೊಳ್ಳುತ್ತೆ.
ಇದು ಥಿಕ್ಕಾಗಿರೋ ಫಾರೆಸ್ಟೇ ಬೇಕು, ಆ ರೀತಿ ಒಂದು ರಿಕ್ವೈರ್ಮೆಂಟ್ ಇದಕ್ಕೆ ಇಲ್ಲ. ಇದು ಸಾಮಾನ್ಯವಾಗಿ ಎಲ್ಲ ಕುರುಚಲು ಕಾಡು ಮತ್ತು ಜನಸಂದಣಿ ಇರುವಂಥ ಪ್ರದೇಶದಲ್ಲಿ ಕೂಡ ಇದು ಹತ್ತಾರು ವರ್ಷ ಯಾರಿಗೂ ಕಾಣಿಸ್ಕೊಳ್ಳದಂಗೆ ಬದುಕುವಂಥ ಒಂದು ಗುಣನ ಹೊಂದಿದೆ.
ಅಂದರೆ ಜನಗಳ ನಡುವೆನೇ ಜನಕ್ಕೆ ಗೊತ್ತೇ ಆಗದೆ ಇರೋ ಹಾಗೆ ಇರುವಂಥ ಚಾಕಚಕ್ಯತೆ ಇದೆ ಅದಕ್ಕೆ.
ಹೌದೌದು, ಅದು ಜನ ಅದು ಅದೇ ರೀತಿ ಅದು ಎವಲ್ಯೂಷನ್ ಆಗಿದೆ. ಅದು ಒಳ್ಳೆ ಕ್ಯಾಮಫ್ಲಾಜ್ ಸ್ಕಿನ್ ಇದೆ ಅದಕ್ಕೆ. ಈ ನೆರಳು ಮತ್ತು ಗಿಡಗಳ ಮಧ್ಯೆ ಅದಿದ್ದರೆ ಅದು ಗೊತ್ತೇ ಆಗಲ್ಲ ಅದಿರೋದು. ಎಷ್ಟೋ ವರ್ಷಗಳ ಕಾಲ ಒಂದು ಗ್ರಾಮದಲ್ಲಿ ಆ ಚಿರತೆ ಇಲ್ಲಿ ಓಡಾಡ್ತಾ ಇದೆ, ನಮ್ಮ ಮಧ್ಯನೇ ಇದೆ ಅನ್ನೋದು ಜನರಿಗೆ ಅರಿವಿಗೆ ಬರದೇ ಇರೋ ರೀತಿಯಲ್ಲಿ ಅದು ಬದುಕುವಂಥ ಒಂದು ಗುಣ ಅದಕ್ಕಿದೆ. ಏನಾಗುತ್ತೆ,
ಅದರ ಜೀವನ ಶೈಲಿ ಹೇಗಿರುತ್ತೆ ಅಂದರೆ ಅದು ಹೇಗೆ ಈಗ ನಮ್ಗೆ ಗೊತ್ತಾಗ್ದಂಗೆ ಇರುತ್ತೆ ಅಂದ್ರೆ ಅದು ಮತ್ತು ಅದು ತನ್ನ ಆಹಾರವನ್ನು ಹುಡುಕೊಳ್ಬೇಕು, ಅಲ್ಲಿ ಯಾರಿಗೂ ಗೊತ್ತಾಗದಾಗೆ ಅದನ್ನು ತಗೊಳ್ಳಬೇಕು.
ಹಾಂ,
ಇದನ್ನೆಲ್ಲ ಹೇಗೆ ನಿಭಾಯಿಸುತ್ತದು ಹಾಗಾದರೆ?
ಇದು ಹೆಚ್ಚಾಗಿ ಹಗಲೊತ್ತಿನಲ್ಲಿ ಓಡಾಡುವಂಥ ಪ್ರಾಣಿ ಅಲ್ಲ ಇದು. ಇದು ನಿಶಾಚರಿ ಪ್ರಾಣಿ. ಇದು ನೈಟ್ ಟೈಮಲ್ಲಿ ಜಾಸ್ತಿ ಮೂವ್ಮೆಂಟ್ ಆಗುತ್ತೆ. ಸಂಜೆ 6 ಗಂಟೆ ಆದಮೇಲೆ ಇದರದ್ದು ಮೂವ್ಮೆಂಟು ಸಾಮಾನ್ಯವಾಗಿ ಶುರುವಾಗುತ್ತೆ. ಮತ್ತು ನಮ್ಮಲ್ಲಿ ನೀವು ಗ್ರಾಮೀಣ ಪ್ರದೇಶದಲ್ಲಿ ಓಡಾಡಿದರೆ ನೋಡಿರ್ಬೋದು, ಹಳ್ಳಗಳು ಇರ್ತವೆ. ಈ ಸ್ಟಾರ್ಮ್ ವಾಟರ್ ಡ್ರೈನ್ಸ್ ಅಂತ ಹೇಳ್ತೀವಿ.
ಹಾಂ,
ಆ ಹಳ್ಳಗಳು ಸುತ್ತಲೂ ಏನಾಗುತ್ತೆ, ಪೊದೆಗಳು ಬೆಳೆದಿರ್ತವೆ. ಈ ಹಳ್ಳಗಳು ಒಂದು ಊರಿಂದ ಇನ್ನೊಂದು ಊರಿಗೆ ಹಳ್ಳ ಹೋಗುತ್ತೆ, ಅಲ್ಲೊಂದು ಕೆರೆ ಇರುತ್ತೆ, ಆ ಕೆರೆಯಿಂದ ಕೋಡಿ ಆಗುತ್ತೆ, ಮತ್ತು ಅಲ್ಲಿಂದ ಇನ್ನೊಂದು ಹಳ್ಳ ಸ್ಟಾರ್ಟ್ ಆಗುತ್ತೆ. ಈ ಹಳ್ಳಗಳಲ್ಲಿ ಜಾಸ್ತಿ ಜನಸಂಚಾರ ಇರಲ್ಲ, ಮತ್ತು ಸುತ್ತಲೂ ಪೊದೆ ಬೆಳೆದು ಕವರ್ ಆಗಿರುತ್ತೆ. ಇದ್ರ ಮಧ್ಯದಲ್ಲಿ ಓಡಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಈ ರೀತಿ.
ಆಮೇಲೆ ಸಾಕು ಪ್ರಾಣಿಗಳು ಅಲ್ಲೆಲ್ಲ ನೀರು ಕುಡಿಯೋದಕ್ಕೆ ಮಾಡೋದಕ್ಕೆ ಬರುವಂಥದ್ದಿರುತ್ತೆ.
ಹೌದು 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 ಹೌದು.
ಹಾಂ,
ಇದು ಮೇಯ್ನಾಗಿ ಈ ಪಾತ್ ನಾವು ಯೂಸ್ ಮಾಡ್ತೇವೆ.
ಹ್ಞೂ.
ಅದು ಅಲ್ಲಿ ಓಡಾಡೋದ್ರಿಂದ ಅದಲ್ಲಿ ಕೂತ್ಕೊಂಡ್ರು ಅಥವಾ ಓಡಾಡಿದ್ರೂ ಯಾರ ಗಮನಕ್ಕೂ ಸಹ ಅದು ಸಾಮಾನ್ಯವಾಗಿ ಬರೋದಿಲ್ಲ.
ಅಂದರೆ ಹಳ್ಳ, ತೊರೆ, ಕೆರೆಗಳ ಆ ಅಂಚಿನಲ್ಲೇನೆ ಆ ಪೊದೆಗಳ ನಡುವೆನೇ ಇರುತ್ತೆ.
ಹಾಂ, ಹೌದೌದು. ಈ ಹಳ್ಳ ಹರಿದು ಹರಿದು ಅಲ್ಲಿ ಸ್ವಲ್ಪ ತಗ್ಗಿನ ಪ್ರದೇಶ ಆಗಿರುತ್ತೆ. ಆ ಕಡೆ ಈ ಕಡೆ ಆ ನೀರು ಹರಿಯೋದ್ರಿಂದ ಒಳ್ಳೆ ವೆಜಿಟೇಷನ್ ಬೆಳೆದಿರುತ್ತೆ. ಹಾಗಾಗಿ ಅದ್ರ ಮಧ್ಯದಲ್ಲಿ ಇವು ಮೂವ್ಮೆಂಟ್ ಆಗ್ತವೆ. ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಈ ಹಳ್ಳಗಳ ಮಧ್ಯೆ ಹೋಗ್ಬಿಡ್ತವೆ. ಹಾಗಾಗಿ ಅದು ಮೂವ್ಮೆಂಟ್ ಆಗಿದ್ದು ಯಾವ ಊರಿಂದ ಯಾವ ಊರಿಗೆ ಹೋಯ್ತು ಅನ್ನೋದನ್ನು ಟ್ರ್ಯಾಕ್ ಮಾಡೋದು ಭಾಳ ಕಷ್ಟ.
ಆಮೇಲೆ ಈ ಕಲ್ಲು ಗುಡ್ಡಗಳ ಮೇಲೆ ಅಲ್ಲಿ ಇಲ್ಲಿ ಇರುತ್ತವೆ ಅಂತನೂ ಕೇಳಿದ್ದೀವಿ ಚಿರತೆಗಳನ್ನ.
ಹಾಂ ಹೌದು. ಈ ಕಲ್ಲು,
ಈಗ ನಮ್ಮ ಕೋಲಾರದ ಹತ್ತಿರದಲ್ಲಿರುವಂಥ ಗುಡ್ಡಗಳು ಈ ಥರದ ಕಡೆನೂ ಇರುತ್ತೆ ಅಂತ ಕೇಳಿದ್ದೀವಿ ನಾವು.
ಹಾಂ, ಅದು ಕಲ್ಲುಗಳ ಮಧ್ಯೆ ಇರುವಂಥ ಗುಹೆ ರೀತಿ, ಪೊಟ್ರೆ ರೀತಿ ಏನೋ ಜಾಗ ಇರುತ್ತೆ. ಅಲ್ಲಿ ಜಾಸ್ತಿ ಜನಸಂಚಾರ ಇರೋದಿಲ್ಲ, ಗುಡ್ಡಗಳ ತುದಿನಲ್ಲಿರುತ್ತೆ. ಆ ಜನಸಂಚಾರ ಇಲ್ಲದೇ ಇರೋದ್ರಿಂದ ಅವು ಅಲ್ಲಿ ಹೋಗಿ ಮರಿಗಳನ್ನ ಇಡೋದು ಮತ್ತು ಅಲ್ಲಿ ರೆಸ್ಟ್ ತೊಗೊಳ್ಳೋದು, ಈ ರೀತಿ ಎಲ್ಲ ಕೆಲಸಗಳನ್ನ ಅವಲ್ಲಿ ಮಾಡ್ತವೆ.
ಈಗ ತಾವು ಹೇಳಿದ್ದನ್ನು ಗಮನಿಸಿದ್ರೆ ಸಣ್ಣ ಸಣ್ಣ ಕೆರೆಗಳಿರುತ್ತೆ ಅಥವಾ ಹಳ್ಳಗಳಿರುತ್ತೆ, ಅವುಗಳ ಪೊದೆಗಳ ಬಳಿನಲ್ಲಿ ಅವು ಇರುತ್ತೆ ಅನ್ನುವಂಥದ್ದು. ಇದನ್ನು ಗಮನಿಸಿದಾಗ ಅವು ಹಳ್ಳಿಗಳ ಕಡೆಗೆ ಹೆಚ್ಚು ಹೋಗೋದು ಅನ್ನೋದು ಒಂದು ನಮ್ಮ ತಿಳುವಳಿಕೆಗೆ ಬರುವಂಥದ್ದು. ಆದರೆ ಇತ್ತೀಚೆಗೆ ನಾವು ಈಗ ಬೆಂಗಳೂರಿನ ನಗರದ ಎಕ್ಸ್ಟೆನ್ಷನ್ಗಳ ಅಂಚಿನಲ್ಲೂ ನಾವು ಕಾಣಕ್ಕೆ ಶುರು ಮಾಡಿದ್ವಿ ನಾವು.
ಹೌದು.
ಅಂದರೆ ಏನಿದ್ರ ಬದಲಾವಣೆ ಯಾಕೆ ಅಂತ?
ಕಾಡಿನಲ್ಲಿ ಅವುಗಳ ಸಂಖ್ಯೆ ಜಾಸ್ತಿ ಆದಾಗ ಅವು ಸ್ಕೌಟಿಂಗ್ ಮಾಡ್ತವೆ, ಪಕ್ಕದ ಪ್ರದೇಶಕ್ಕೆ ಬರ್ತವೆ. ನಮಗೇನಾದ್ರು ಸೂಕ್ತವಾದಂಥ ಜಾಗ ಇಲ್ಲಿದೆಯಾ ಅನ್ನೋದನ್ನು ಸ್ಕೌಟಿಂಗ್ ಮಾಡಿಕೊಂಡು ಹುಡುಕ್ತಾ ಇರ್ತವೆ. ಈಗ ಎಲ್ಲಿಂದ ಒಂದು ಗ್ರಾಮಾಂತರ ಪ್ರದೇಶಕ್ಕೆ ಒಂದು ಚಿರತೆ ಬಂದರೆ ಫಸ್ಟ್ ಅಲ್ಲಿ ಸ್ಕೌಟ್ ಮಾಡುತ್ತೆ. ಅಲ್ಲಿ ಅದಕ್ಕೆ ಏನಾದ್ರು ಆಹಾರ ಸಿಗುತ್ತಾ, ಆಹಾರದ ಪ್ರಾಣಿಗಳು ಸಿಗ್ತಾವ ಅಂತ ನೋಡುತ್ತೆ. ಅಲ್ಲಿ ಅದಕ್ಕೆ ಪ್ರಾಣಿಗಳು ಸಿಕ್ಕಿದಾಗ ಅದು ಅಲ್ಲೇ ನೆಲೆಗೊಳ್ಳುತ್ತೆ. ಆ ಒಂದು 5-6 ಗ್ರಾಮಗಳ ಈ ಜಾಗ ನೋಡಿಕೊಂಡು ಅಲ್ಲಿ ತಾವೇಳ್ದಂಗೆ ಪೊಟ್ರೆ, ಕಲ್ಲಿನ ಪೊಟ್ರೆ ಯಾವ್ದಾದ್ರು ಜಾಗ ಇದ್ದರೆ ನೋಡಿಕೊಂಡು ಅವು ಅಲ್ಲಿ ವಾಸ ಮಾಡಲಿಕ್ಕೆ ಶುರು ಮಾಡಿಬಿಡ್ತವೆ. ಅದರ ನೆಕ್ಸ್ಟ್ ಜನ್ರೇಷನ್ ಬರುವಂಥ ಚಿರತೆಗಳು ಅಲ್ಲೇ ಲೋಕಲೈಸ್ ಆಗಿಬಿಡ್ತವೆ. ಅವಕ್ಕೆ ವಾಪಸ್ ಕಾಡಿಗೆ ಹೋಗೋದಿಲ್ಲ, ಅವು ಇದನ್ನೇ ಲೋಕಲೈಸ್ ಮಾಡಿಕೊಂಡು ಅದೇ ಪ್ರದೇಶದಲ್ಲಿ ವಾಸ ಮಾಡಲಿಕ್ಕೆ ಶುರು ಮಾಡ್ತವೆ. ಈಗೇನಾಗಿದೆ, ಗ್ರಾಮಾಂತರ ಪ್ರದೇಶದಲ್ಲಿ ಕೆಲವು ಘನತ್ಯಾಜ್ಯ ವಿಲೇವಾರಿ ಆಗಬೇಕಾದ್ರೆ ಅದು ಸಮರ್ಪಕವಾಗಿ ಆಗದೇ ಇರೋದ್ರಿಂದ ಅಲ್ಲೇನಾಗಿದೆ, ನಾಯಿಗಳ ಸಂಖ್ಯೆ ಭಾಳ ಜಾಸ್ತಿ ಆಗಿಬಿಟ್ಟಿದೆ. ಈ ನಾಯಿಗಳ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಅಲ್ಲಿಂದ ಬಂದಂಥ ಚಿರತೆಗಳಿಗೆ ಈ ಆಹಾರ ಸುಲಭವಾಗಿ ಸಿಗ್ತಾಯಿದೆ. ಅದು ಸಿಕ್ಕಿದ ತಕ್ಷಣ ಏನಾಗುತ್ತೆ, ಅದು ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಅದಕ್ಕೆ. ಅದು ಸಿಕ್ಕಿದ ತಕ್ಷಣ ಅವು ಅಲ್ಲಿ ಸರ್ವೈವ್ ಆಗ್ತವೆ ಮತ್ತು ಮರಿಗಳು ಸಹ ಬದುಕುಳಿದು ಅವುಗಳ ಸಂಖ್ಯೆ ಇಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಆದ್ದರಿಂದ ಇದು ಪ್ರಮುಖವಾದ ಕಾರಣ. ಇದು ನಾಯಿಗಳ ಸಂಖ್ಯೆ.
ಅಂದರೆ ಗ್ರಾಮಾಂತರ ಪ್ರದೇಶದಲ್ಲಿನ ಘನತ್ಯಾಜ್ಯ ವಸ್ತುಗಳು ಅಥವಾ ಹಸಿ ತ್ಯಾಜ್ಯ ವಸ್ತುಗಳ ವಿಲೇವಾರಿ ಸಮರ್ಪಕವಾಗಿ ಆಗದೇ ಇರೋದು ಒಂದು ದೊಡ್ಡ ಕಾರಣ ಆಗಿದೆ ಇಲ್ಲಿ.
ಹೌದೌದು, ನಾವು ಈ ಬಗ್ಗೆ ಸಾಕಷ್ಟು ಜಾಗೃತಿಯನ್ನು ಮೂಡಿಸಿದ್ದೀವಿ ಜನರಲ್ಲಿ. ಮುಖ್ಯವಾಗಿ ಈ ಮಾಂಸಾಹಾರದ ತ್ಯಾಜ್ಯಗಳೇನಿದೆ ಅದನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕು. ಎಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಅದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕು.
ಅಲ್ಲ, ತಾವು ಈಗ ಗ್ರಾಮಾಂತರದ ವಿಚಾರಕ್ಕಾಯಿತು, ಆದರೆ ನಗರ ಪ್ರದೇಶದ ಅಂಚಿನಲ್ಲೂ ನಾವು ಇವುಗಳನ್ನು ನೋಡೋಕ್ಕೆ ಪ್ರಾರಂಭ ಮಾಡ್ತಾ ಇದ್ವಿ.
ಹಾಂ, ನಗರ ಪ್ರದೇಶ
ಅಂದರೆ ಇದು ಸ್ಥಳ ಪರಿಶೀಲನೆಯಲ್ಲಿ ಇದೊಂಥರ ಟ್ರಾನ್ಸಿಷನ್ನ
ಹೌದೌದು, ಅದು ಬರ್ತಾ ಇರುತ್ತೆ. ಅದಕ್ಕೆ ಎಲ್ಲಿ ಕಂಜೀನಿಯಲ್ ಅಟ್ಮಾಸ್ಫಿಯರ್ ಇದೆ, ಎಲ್ಲಿ ಅದಕ್ಕೆ ಉತ್ತಮವಾದ ಆಹಾರ ಸಿಗುತ್ತೆ ಅಂಥ ಪ್ರದೇಶನ ಹುಡ್ಕೊಂಡು ಹುಡ್ಕೊಂಡು ಅವು ಬರ್ತಾ ಇರ್ತವೆ. ಅವು ಅದು ಬಂದಾಗ ಏನಾಗುತ್ತೆ, ಒಳ್ಳೆ ಫುಡ್ ಸಿಕ್ಕಿದಾಗ ಅದು ಮರಿಗಳು ಸರ್ವೈವ್ ಆಗ್ತವೆ, ಅದರ ಸಂಖ್ಯೆ ಅಲ್ಲಿ ಜಾಸ್ತಿ ಆಗುತ್ತೆ.
ಹಾಗಾದರೆ ಈ ಸಂಘರ್ಷಗಳು ಅನ್ನೋದಿದೆಯಲ್ಲ, ಹೇಗೆ ಆಗತ್ತೆ ಮನುಷ್ಯ ಮತ್ತು ಈ ಚಿರತೆಗಳ ನಡುವಿನ ಸಂಘರ್ಷಗಳು ಯಾವ ಥರ ಅದನ್ನು ವಿಂಗಡಿಸ್ಬೋದು?
ಹಾಂ, ಇಲ್ಲಿ ಏನಾಗಿದೆ, ಮೊದಲನೇದಾಗಿ ಘನತ್ಯಾಜ್ಯ ವಿಲೇವಾರಿ ಸಮರ್ಪಕವಾಗಿ ಆಗಬೇಕು. ಅಲ್ಲಿ ಮಾಂಸಾಹಾರ ತ್ಯಾಜ್ಯಗಳನ್ನ ಅಲ್ಲಿ ಜಾಸ್ತಿ ಎಸೆಯೋದು ಇವೆಲ್ಲ ಮಾಡಬಾರ್ದು ಮುಖ್ಯವಾಗಿ. ಅದು ಮಾಡೋದ್ರಿಂದ ನಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ನಾಯಿಗಳು ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಚಿರತೆ ಸಂಖ್ಯೆಗಳು ಗ್ರಾಮಾಂತರ ಪ್ರದೇಶದಲ್ಲಿ ಜಾಸ್ತಿ ಆಗ್ತವೆ. ಅದನ್ನು ಮೊದಲನೇದಾಗಿ ನಾವು ಅದನ್ನು ತಡೆಗಟ್ಟಬೇಕು. ಮತ್ತು ಇನ್ನೊಂದು, ಹ್ಯಾಬಿಟ್ಯಾಟ್ ಕ್ರಿಯೇಟ್ ಆಗಬಾರ್ದು ಗ್ರಾಮೀಣ ಪ್ರದೇಶದಲ್ಲಿ. ಗ್ರಾಮಗಳ ಸುತ್ತಮುತ್ತ ಏನಾಗಿದೆ ಇವಾಗ, ಬಳ್ಳಾರಿ ಜಾಲಿ, ಆಮೇಲೆ ಲ್ಯಾಂಟಾನ, ಈ ರೀತಿ ಪೊದೆಗಳು ಬಹಳ ಜಾಸ್ತಿಯಾಗಿ ಆಗ್ಬಿಟ್ಟಿದ್ದಾವೆ. ಈಗೇನಾಗಿದೆ, ರೈತರದು ಉರುವಲಿನ ಮೇಲೆ ಅವಲಂಬನೆ ಭಾಳ ಕಡಿಮೆ ಆಗಿದೆ. LPG ಎಲ್ಲ ಬಂದಿರೋದ್ರಿಂದ ಯಾರೂ ಅದನ್ನು ಕಡೀಲಿಕ್ಕೆ ಹೋಗಲ್ಲ. ಸ್ವಚ್ಛತೆ ಕಾಪಾಡಬೇಕು ಗ್ರಾಮೀಣ ಪ್ರದೇಶದಲ್ಲಿ. ಆ ಪೊದೆಗಳನ್ನೆಲ್ಲ ಕಟ್ ಮಾಡಿದ್ರೆ ಅದಕ್ಕೆ ಕೂತ್ಕೊಳ್ಳಿಕ್ಕೆ, ಅವಸ್ಕೊಳ್ಳಿಕ್ಕೆ ಅವಕಾಶ ಸಿಗೋದಿಲ್ಲ. ಈಗೇನಾಗುತ್ತೆ, ಓಡಾಡೋಂಥ ದಾರಿನಲ್ಲಿ ಅದು ಸ್ಟಾಕ್ ಮಾಡಿ ಹಂಟ್ ಮಾಡುತ್ತೆ, ಕೂತ್ಕೊಂಡು ಒಂದು ಕಡೆ ಕಾಯುತ್ತೆ. ಯಾವ್ದಾದ್ರು ಪ್ರಾಣಿ ಅದಕ್ಕೆ ಆಹಾರದ ಪ್ರಾಣಿ ಬಂದಾಗ ಅದು ಹಿಂದಿಂದ ಹೋಗಿ ಅದ್ರ ಮೇಲೆ ಬಿದ್ದು ಅಟ್ಯಾಕ್ ಮಾಡಿ ಬೇಟೆಯಾಡೋಂಥ ಅದರದ್ದು ಸ್ಟೈಲು. ಈಗೇನು ಮಾಡುತ್ತೆ ಅದು, ಕೂತ್ಕೊಂಡು ಈ ಕೂತ್ಕೊಳ್ಳಿಕ್ಕೆ ಅದಕ್ಕೆ ಒಂದು ಅವಕಾಶನ ನಾವು ಕಲ್ಪಿಸ್ಬಾರ್ದು. ಈ ರೀತಿ ಪೊದೆ ಎಲ್ಲ ಇದ್ದರೆ, ಮಕ್ಕಳು ಓಡಾಡೋ ದಾರಿ, ವಿಶೇಷವಾಗಿ ಮಕ್ಕಳು ಬಸ್ಸಿಂದ ಇಳಿದು ಮನೆಗೆ ಹೋಗುವಂಥ ದಾರಿನಲ್ಲಿ ಪೊದೆ ಇದ್ದರೆ, ಇದು ಅಲ್ಲಿ ಕಾಯ್ಕೊಂಡಿದ್ದರೆ ಏನಾಗುತ್ತೆ, ಅದು ಗೊತ್ತಾಗಲ್ಲ. ಅದಕ್ಕಿಂತ ಹೈಟ್ ಕಡಿಮೆ ಇರುವಂಥ ಯಾವ್ದಾದ್ರು ಪ್ರಾಣಿ ನೋಡಿದ್ರೆ ಇದು ಆಹಾರದ ಪ್ರಾಣಿ ಅಂತೇಳಿ ಡಿಸೈಡ್ ಮಾಡುತ್ತೆ.
ಹಾಂ,
ಆವಾಗ ಇದು ಕನ್ಫ್ಯೂಸ್ ಆಗಿ, ಅದು ಆಹಾರದ ಪ್ರಾಣಿ ಅಂತ ಕನ್ಫ್ಯೂಸ್ ಆಗಿ ಮಕ್ಕಳ ಮೇಲೆ, ವೃದ್ಧರ ಮೇಲೆಲ್ಲ ಅಟ್ಯಾಕ್ ಮಾಡೋ ಚಾನ್ಸ್ ಇರುತ್ತೆ. ಅದಕ್ಕೆ ಮುಖ್ಯವಾಗಿ ನಾವು ಸ್ವಚ್ಛತೆ ಕಾಪಾಡ್ಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ಪೊದೆ ಇರಬಾರ್ದು, ಅದರಲ್ಲಿ ಹಾವು ಸೇರ್ಬೋದು, ಚಿರತೆ ಸೇರ್ಬೋದು, ಬೇರೆ ಪ್ರಾಣಿ ಸೇರ್ಬೋದು. ಅದರಿಂದ ಸ್ವಚ್ಛತೆ ಕಾಪಾಡೋದ್ರಿಂದ ಆದಷ್ಟು ಸಂಘರ್ಷ
ಆದಷ್ಟು ಪ್ರದೇಶ ಕಣ್ಣಳತೆಯಲ್ಲಿ ಶುಭ್ರವಾಗಿ ಯಾವ ಪ್ರಾಣಿಗಳು ಅಲ್ಲಿ ಆಶ್ರಯ ತಗೊಳ್ಳದೇ ಇದ್ದ ಹಾಗೆ ನೋಡ್ಕೋಬೇಕು.
ಶುಭ್ರವಾಗಿರಬೇಕು, ತಗೊಳ್ಳದೇ ಇದ್ದಾಗೆ ನೋಡ್ಕೋಬೇಕು.
ಈಗ ಹಿಂಗಿಟ್ಟಾಗ ಚಿರತೆಗಳು ಕಾಡಿನ ಕಡೆಗೆ ಹೋಗತ್ತೆ ಅಂತ ನಾವು ಅನ್ಕೋಬೋದಾ?
ಇಲ್ಲ ಅಂದರೆ ಚಿರತೆಗಳು ಈ ಪ್ರದೇಶಗಳಲ್ಲಿ, ಗ್ರಾಮಾಂತರ ಪ್ರದೇಶಗಳು ಈಗ ಹೊಸದಾಗಿ ಬಂದಿಲ್ಲ, ಭಾಳಷ್ಟು ವರ್ಷದಿಂದ ಅವು ಅಲ್ಲೇ ಇದ್ದಾವೆ.
ಅಲ್ಲ, ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಈಗ ಹುಲಿಗಳಿಗೆ ಒಂದು ಇದಿದೆ, ಏನು ಟೆರಿಟರಿ ಅಂತಿದೆ, ಹಾಗೆ ಚಿರತೆಗಳಿಗೂ ಒಂದು ಟೆರಿಟರಿ ಅಂತ ಇದ್ದು ಅದಷ್ಟೇ ಜಾಗದಲ್ಲಿ ಓಡಾಡ್ತಿರತ್ವಾ, ಅಥವಾ ಈ ಥರ ಏನೂ ಆಹಾರ ಸಿಕ್ಕದೇ ಇದ್ದಾಗ ಮೈಗ್ರೇಟ್ ಆಗೋಗತ್ವಾ, ವಲಸೆ ಹೋಗತ್ವಾ?
ಇಲ್ಲ ಇಲ್ಲ, ಅದು ಇಲ್ಲ ಇಲ್ಲ, ಇದು ಕಾಡಿಂದ ಬಂದಿರುವಂಥ ಚಿರತೆಗಳು ಅಂದ್ಕೊಳ್ಳೋದು ತಪ್ಪು. ಕಾಡಲ್ಲಿ ಆಹಾರ ಸಿಗ್ದೇ, ಹೌದೌದು, ಇದು ಅಲ್ಲೇ ವಾಸವಾಗಿರುವಂಥ, ಅಲ್ಲೇ ಇವತ್ತಿನ ಬಂದಿರೋದಲ್ಲ ಅದು.
ಅಲ್ಲೇ ವಾಸವಾಗಿ ಅಲ್ಲೇ,
ನೀವು ಅಲ್ಲಿ ಜನರ ಜೊತೆ, ಹಿರಿಯರ ಜೊತೆ ಮಾತಾಡಿದ್ರೆ ಗೊತ್ತಾಗುತ್ತೆ, ಎಷ್ಟೋ ವರ್ಷದಿಂದನೂ ಆ ಗ್ರಾಮೀಣ ಪ್ರದೇಶದಲ್ಲಿ ಆ ಊರುಗಳ ಒಳಗೆ.
ಅದೇ ತಾವು ಕಾರ್ಯಕ್ರಮದ ಮೊದಲಲ್ಲೇ ಹೇಳ್ತಾ ಇದ್ರಿ, ಅವು ಅಲ್ಲೇ ಮರಿಗಳು ಹಾಕಿ ಆ ಮರಿಗಳೆಲ್ಲ ಅಲ್ಲಿಯೇ ಪ್ರದೇಶದ್ದೇ ಆಗಿ ಉಳ್ಕೊಂಡ್ಬಿಡತ್ವೆ ಅಂತ ಹೇಳಿ.
ಹಾಂ ಹ್ಞೂ ಹ್ಞೂ ಹೌದೌದೌದು ಹೌದು, ನಾವು ನೋಡಿದ್ದೀವಿ ಕೆಲವೊಂದು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲಿ ಚಿರತೆ ಸಂಘರ್ಷ ಆಗಿದೆ, ಅಲ್ಲಿಂದ 20-30 ಕಿಲೋಮೀಟರ್ ರೇಡಿಯಸಲ್ಲಿ ಎಲ್ಲೂ Forest ಏರಿಯಾನೇ ಇಲ್ಲ.
ಹಾಗಾದರೆ ಎಚ್ಚರಿಕೆಯಿಂದ ಇರೋದು ಒಂದೇ ದಾರಿ ಅಂತೀರಿ.
ಹೌದೌದು, ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದರೆ ಈ ಭೂಮಿ ಎಲ್ಲರಿಗೂ ಸೇರಿದ್ದು, ಚಿರತೆಗೂ ಸೇರಿದ್ದು, ನಮಗೂ ಸೇರಿದ್ದು. ನಮಗೆಷ್ಟು ಹಕ್ಕಿದೆ ಬದುಕಲಿಕ್ಕೆ, ಚಿರತೆಗಳಿಗೆ ಮತ್ತು ಇತರ ವನ್ಯಪ್ರಾಣಿಗಳಿಗೂ ಅಷ್ಟೇ ಹಕ್ಕಿದೆ.
ಹಾಂ
ಕಾನೂನಿನಲ್ಲಿ ಅಷ್ಟೇ ಅವಕ್ಕೆ ರಕ್ಷಣೆ ಇದೆ.
ಹಾಂ.
ಮೊದಲನೇದಾಗಿ ನಾವು ಘನತ್ಯಾಜ್ಯ ವಿಲೇವಾರಿ ಗ್ರಾಮೀಣ ಪ್ರದೇಶದಲ್ಲಿ ಸಮರ್ಪಕವಾಗಿ ರೀತಿಯಲ್ಲಿ ರೈತರೆಲ್ಲ ಸೇರಿಕೊಂಡು ಮಾಡಬೇಕು. ಜಾಸ್ತಿ ಬೀದಿ ನಾಯಿಗಳ ಸಂಖ್ಯೆ ಆದಷ್ಟು ಹತೋಟಿನಲ್ಲಿ ಇರಬೇಕು ಮೊದಲನೇದಾಗಿ. ಎರಡನೇದಾಗಿ ಪೊದೆಗಳು ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಚಿರತೆಗಳಿಗೆ ಅಲ್ಲಿ ಹೊಂಚಾಗಿ ಬೇಟೆಯಾಡಲಿಕ್ಕೆ ಅವಕಾಶ ಕಲ್ಪನೆ ಆಗುತ್ತೆ. ಆ ಪೊದೆಗಳನ್ನೆಲ್ಲ ಮಕ್ಕಳು ಓಡಾಡೋ ದಾರಿ ವಿಶೇಷವಾಗಿ ಅಲ್ಲೆಲ್ಲ ಕಡೆ ಅದನ್ನು ಕ್ಲಿಯರ್ ಮಾಡಿಕೊಂಡು ನೋಡಿದ್ರೆ ವಿಸಿಬಿಲಿಟಿ ಚೆನ್ನಾಗಿರ್ಬೇಕು. ಆ ರೀತಿ ಒಂದು ಪರಿಶುದ್ಧವಾದಂಥ ಒಂದು ವಾತಾವರಣನ ಇಟ್ಕೋಬೇಕು. ಅಲ್ಲಿ ಸ್ವಚ್ಛವಾದ ವಾತಾವರಣನ ಗ್ರಾಮೀಣ ಪ್ರದೇಶದಲ್ಲಿ ಅವರು ಕ್ರಿಯೇಟ್ ಮಾಡ್ಕೋಬೇಕು.
ಮತ್ತು ಈಗ ಅವು ಆಹಾರಕ್ಕೆ ಏನು ಮಾಡಬೇಕು? ಪಾಪ ಅವು ನೀವು ಹೇಳ್ದಂಗೆ ಅವು ಬದುಕಬೇಕು. ನಮ್ಮ ಭಾರತದ ಸಂವಿಧಾನದಲ್ಲಿ ಅದಕ್ಕೂ ಅದರದೇ ಆದ ಹಕ್ಕುಗಳಿವೆ, ಅವು ಬದುಕಬೇಕು, ಬಾಳಬೇಕು ಅಂತ. ಹಾಗಾದರೆ ಅವಕ್ಕೆ ಆಹಾರಕ್ಕೆ ಏನು ಮಾಡಬೇಕು?
ಆಹಾರಕ್ಕೆ ಅವಕ್ಕೆ ಸ್ವಾಭಾವಿಕವಾಗಿಯೇ ಬಹಳಷ್ಟು ವನ್ಯಪ್ರಾಣಿಗಳು, ಅವಕ್ಕೆ ಆಹಾರದ ಪ್ರಾಣಿಗಳು ಸಾಕಷ್ಟು ಅವಕ್ಕೆ ಲಭ್ಯ ಇದೆ. ಬೀದಿ ನಾಯಿಗಳು ಅಲ್ಲದೆ ಅವಕ್ಕೆ ಕಾಡು ಹಂದಿಗಳು ಸಿಗ್ತವೆ, ಆಮೇಲೆ ಅವಕ್ಕೆ ಜಿಂಕೆಗಳು ಸಿಗ್ತವೆ, ಮತ್ತು ಭಾಳಷ್ಟು ವನ್ಯಪ್ರಾಣಿಗಳನ್ನ ಅವು ಬೇಟೆಯಾಡ್ತವೆ. ಬೇಟೆಯಾಡಿ ಅವು ಬದುಕ್ತವೆ. ಯಾಕೆಂದರೆ ಈ ಸಂಘರ್ಷ ಮನುಷ್ಯನ ಹತ್ತಿರ ಬಂದು, ಮನೆ ಹತ್ರದಲ್ಲೇ ಬಂದು ಮಕ್ಕಳ ಮೇಲೆ ಅಟ್ಯಾಕ್ ಮಾಡೋದು, ಹಳ್ಳಿ ಜನರ ಮೇಲೆ ಅಟ್ಯಾಕ್ ಮಾಡೋವಂಥದ್ದು ಆಗ್ಬಾರ್ದು. ಅದನ್ನು ಸ್ವಾಭಾವಿಕ ಆಹಾರ ಅಂತ ಹೇಳಲಿಕ್ಕಾಗಲ್ಲ. ಅವನ್ನ ನಾವು ಏನಂದರೆ ನಮ್ಮ ಪರಿಸರದ ಹತ್ರಕ್ಕೆ, ಮನೆ ಹತ್ರಕ್ಕೆ, ಗ್ರಾಮದಿಂದ ಹತ್ರಕ್ಕೆ ಬಂದು ಇಬ್ಬರ ಮಧ್ಯೆ ಸಂಘರ್ಷ ಆಗೋದನ್ನು ತಡಿಬೇಕು.
ಅದೇ ಮುಖ್ಯ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೂ ಅದೇನೆ, ಚಿರತೆ ಮತ್ತು ಮನುಷ್ಯನ ನಡುವಿನ ಸಂಘರ್ಷವನ್ನು ಎಷ್ಟರ ಮಟ್ಟಿಗೆ ನಾವು ತಡೀಬಹುದು ಮತ್ತು ಅದನ್ನು ನಾವು ಚಿರತೆಗಳನ್ನೂ ಅವಕ್ಕೂ ತೊಂದರೆ ಆಗದೆ ಇದ್ದ ಹಾಗೆ ನೋಡ್ಕೊಳ್ಳೋದು ಹೇಗೆ ಅನ್ನೋದೇನೆ ಈ ಕಾರ್ಯಕ್ರಮದ ಉದ್ದೇಶ. ಹಾಗಾದರೆ ಅರಣ್ಯ ಇಲಾಖೆಯ ಪಾತ್ರ ಏನು ಇಲ್ಲಿ ತಡೆಗಟ್ಟೋ ವಿಚಾರಕ್ಕೆ ಸಂಬಂಧಪಟ್ಟಾಗ? ಗ್ರಾಮದವರು ಅದನ್ನು ಶುಭ್ರವಾಗಿ ಇಟ್ಕೋಬೇಕು, ಅಲ್ಲಿ ಅದಕ್ಕೆ ಆಹಾರ ಸಿಕ್ಕದೇ ಇದ್ದ ಹಾಗೆ ನೋಡ್ಕೋಬೇಕು, ಅದು ಒಂದು ಕಡೆ ಆಯಿತು. ಅರಣ್ಯ ಇಲಾಖೆಯ ಪಾತ್ರ ಏನು ಈ ದಿಕ್ಕಿನಲ್ಲಿ?
ಅರಣ್ಯ ಇಲಾಖೆಯಿಂದ ನಾವು ಎಲ್ಲೆಲ್ಲಿ ಈ ರೀತಿ ಸಂಘರ್ಷ ಆಗುತ್ತೆ ಅಲ್ಲಿ ನಾವು ಕಾರ್ಯೋನ್ಮುಖರಾಗ್ತೀವಿ. ಮತ್ತು ಆದಷ್ಟು ನಾವು ಪ್ರಚಾರ ಕೊಡ್ತೀವಿ. ಎಲ್ಲಿ ಈ ಥರ ಸಂಘರ್ಷ ಉಂಟಾಗುತ್ತೆ ಅಲ್ಲಿ ಆಗಲೇ ನಾವು ಹೇಳ್ತಾ ಇದ್ವಿ, ಮೂರನೇ ಪಾಯಿಂಟ್ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಈ ದನ ಮೇಯಿಸ್ಲಿಕ್ಕೆಲ್ಲ ಹೋಗ್ತಾರೆ. ದನ ಕಾಯ್ಲಿಕ್ಕೆ ಹೋದಾಗ ಕೂತ್ಕೋಬಾರ್ದು. ಕೂತ್ಕೊಂಡಾಗ ಏನಾಗುತ್ತೆ, ಅದು ನಮ್ಮ ಹೈಟು ಕಡಿಮೆ ಕಾಣುತ್ತೆ. ಕೂತ್ಕೊಂಡ್ರೂ ಸ್ವಲ್ಪ ವಿಸಿಬಿಲಿಟಿ ಚೆನ್ನಾಗಿರುವಂಥ ಬಯಲು ಪ್ರದೇಶದಲ್ಲಿ ಕೂತ್ಕೋಬೇಕು, ಒಬ್ಬರು ಇಬ್ಬರು ಹೋಗ್ಬೇಕು. ಒಂದು ಟ್ರಾನ್ಸಿಸ್ಟರ್ ಏನಾದ್ರು ಇದ್ದರೆ ಸ್ವಲ್ಪ ಜಾಸ್ತಿ ಸೌಂಡ್ ಕೊಟ್ಟು ಅದನ್ನು ಪಕ್ಕದಲ್ಲಿ ಇಟ್ಕೊಂಡ್ರೆ ಇದು ಸ್ವಾಭಾವಿಕವಾದ ಆಹಾರ ಅಲ್ಲ, ಇದು ಮನುಷ್ಯ ಇರ್ಬೋದು ಅನ್ನೋದು ಚಿರತೆಗೆ ಗೊತ್ತಾಗುತ್ತೆ. ಮತ್ತು ಆದಷ್ಟು ಆಕರ್ಷಕವಾದ ಬಣ್ಣಗಳಿರೋಂಥ ಬಟ್ಟೆ, ಈ ಸ್ವಲ್ಪ ಮಾಸಿದ ಬಣ್ಣದ ಬಟ್ಟೆ ಎಲ್ಲ ಹಾಕಬಾರ್ದು. ಸ್ವಲ್ಪ ಅದ್ರ ಕಣ್ಣಿಗೆ ಹೊಡೆಯುವಂಥ ರಾಚುವಂಥ ಬಟ್ಟೆಗಳನ್ನ ಹಾಕ್ಕೊಂಡು ಈ ಪೊದೆಗಳು ಇವೆಲ್ಲ ಇರ್ತಾವಲ್ಲ ಅಂಥ ಪ್ರದೇಶದಲ್ಲಿ ಕೂರ್ದೇನೆ ಬೈಲಲ್ಲಿ ಕೂತ್ಕೊಂಡು ದನ ಮೇಯಿಸ್ಕೊಂಡು ಬರಬೇಕು.
ರಾಚುವಂಥದ್ದು.
ಮತ್ತು ಈ ಮಕ್ಕಳು ಇವರನ್ನೆಲ್ಲ ಈ ಎಲ್ಲಿ ಸಂಘರ್ಷ ಉಂಟಾಗುತ್ತೆ ಅಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಜಾಗರೂಕರಾಗಿ ದೊಡ್ಡವ್ರು ಕರ್ಕೊಂಡು ಒಂದು ಕೈಯಲ್ಲಿ ಕೋಲು ಹಿಡ್ಕೊಂಡು ಹೋಗಿ ಹೋಗಿ ಬರಬೇಕು. ಆ ರೀತಿ ಎಲ್ಲ ಪ್ರಚಾರಗಳನ್ನ ನಾವು ಮಾಡ್ತೀವಿ.
ಹಾಂ,
ಈ ರೀತಿ ಮುಂಜಾಗ್ರತೆ ಕ್ರಮ ತಗೊಳ್ಳಿ ಅಂತ ಹೇಳ್ತೀವಿ. ಮತ್ತು ಅರಣ್ಯ ಇಲಾಖೆಯಲ್ಲಿ ಪ್ರತಿಯೊಂದು ಎಲ್ಲ ರೀತಿಯ ಒಂದು ಸಾಧನ ಸಲಕರಣೆಗಳು ಇದೆ. ನಾವಲ್ಲಿ ಸ್ಟೆಲ್ತ್ ಕ್ಯಾಮ್ರಾಸ್ ಹಾಕ್ತೀವಿ. ಆಮೇಲೆ ವಿವಿಧ ಬಗೆಯ ನಮ್ಮಲ್ಲಿ ಕೇಜ್ಗಳಿದ್ದಾವೆ ಟ್ರ್ಯಾಪ್ ಮಾಡಲಿಕ್ಕೆ, ಬಲೆಗಳಿದೆ. ಆಮೇಲೆ ನುರಿತ ಪಶುವೈದ್ಯರು ತಜ್ಞರಿದ್ದಾರೆ. ಚಿರತೆ ಬಂದಾಗ ಏನು ಮಾಡಬೇಕು, ಯಾವ ರೀತಿ ಅದನ್ನು ಟ್ರ್ಯಾಕ್ ಮಾಡಬೇಕು, ಟ್ರ್ಯಾಪ್ ಕ್ಯಾಮ್ರಾಸ್ ಹಾಕ್ತೀವಿ, ಲೈವ್ ಮಾನಿಟ್ರಿಂಗ್ ಮಾಡ್ತೀವಿ.
ಇವೆಲ್ಲ ಹಾಕಿದ್ರು 3 ದಿನ 6 ದಿನ ಆಟ ಆಡಿಸ್ಬಿಡತ್ತೆ ನಿಮ್ಮನ್ನು, ಸಿಕ್ಕಾಕೊಳ್ಳೋದಿಲ್ಲ, ಅದು ತಪ್ಪಿಸ್ಕೊಂಡು ಓಡಾಡ್ತಾನೇ ಇರುತ್ತೆ.
ಹೌದೌದೌದು, ಹಾಂ ಹಾಂ, ಅದು ಮುಖ್ಯವಾಗಿ ಇದು.
ಭಾಳ ಚಾಲೆಂಜಿಂಗ್ ಅಲ್ವಾ?
ಹೌದೌದು, ಇದು ತುಂಬ ಟಫೆಸ್ಟ್ ಚಾಲೆಂಜ್ ಅದು. ಹುಲಿ ಮತ್ತು ಚಿರತೆ ಮಧ್ಯೆ ವ್ಯತ್ಯಾಸ ಇದೆ. ಚಿರತೆ ತುಂಬ ನಾಚಿಕೆ ಸ್ವಭಾವದ ಪ್ರಾಣಿ, ಅದು ಕಾಣಿಸ್ಕೊಳ್ಳಲ್ಲ. ಅದು Tiger ಆದರೆ ಮೇಯ್ನ್ ರೋಡಲ್ಲೇ ಹೋಗ್ತಾ ಇರುತ್ತೆ, ನಿಮಗೆ ಅದು ಸಿಗುತ್ತೆ, ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಚಿರತೆ ನಾವು ಭಾಳಷ್ಟು ದೂರದಲ್ಲಿದ್ದೀವಿ ಅನ್ನುವಾಗಲೇ ನಾವು ಬರ್ತಾಯಿದ್ದೀವಿ ಅಂತ ಗೊತ್ತಾದರೆ ಅವಸ್ಕೊಂಡ್ಬಿಡುತ್ತೆ. ಮತ್ತು ಅದು ಕ್ಯಾಮಫ್ಲಾಜ್ ಆಗೋ ಬಣ್ಣ ಎಲ್ಲ ಇರೋದ್ರಿಂದ ಅದನ್ನು ಗುರ್ತಿಡಿಯೋದು ಭಾಳ ಕಷ್ಟ. ಮತ್ತು ತುಂಬ ಥಿಕ್ ಪೊದೆ ಒಳಗೆ ಹೊರಟೋಗ್ಬಿಟ್ರೆ ಅದು ಕಾಣಿಸೋದೇ ಇಲ್ಲ. ಆ ರೀತಿ ಎಲ್ಲ ತುಂಬ ಚಾಲೆಂಜಸ್ ಇದೆ. ಆದರೂ ನಮ್ಮ ಎಲ್ಲೆಲ್ಲಿ ಆಗಿದೆ ಅರಣ್ಯ ಇಲಾಖೆಯಿಂದ ಸಮರ್ಪಕವಾಗಿ ಅದನ್ನ ಎದುರಿಸಿ ಅವ್ರನ್ನೆಲ್ಲ ಜಾಸ್ತಿ ಪ್ರಾಣಹಾನಿ ಆಗೋಕ್ಕೆ ಮೊದಲೇ ಅರಣ್ಯ ಇಲಾಖೆಯವರು ಅದನ್ನು ತಡೆದಿದ್ದಾರೆ.
ಪ್ರಾಣಹಾನಿ ಆಗೋದಕ್ಕೆ ಮುಂಚೆ ತಡೆಯೋದು ನಿಜ. ಈ ಸಂಬಂಧದಲ್ಲಿ ಎಷ್ಟೋ ಸತಿ ಚಿರತೆಗಳು ಸತ್ತಿರೋದು ಉಂಟು. ಆವಾಗ ಈ ಪ್ರಾಣಿಗಳ ವಿಚಾರಕ್ಕೆ ಕೆಲಸ ಮಾಡ್ತಿಂತಿರುವ NGOಗಳು ಭಾಳ ಅದನ್ನು ಕಟುವಾಗಿ ಟೀಕಿಸಿರೋದು ಉಂಟು. ಒಂಥರ ಇದು ಅರಣ್ಯ ಇಲಾಖೆಗೆ ಬಹಳ ಇಕ್ಕಟ್ಟಿನ ಪರಿಸ್ಥಿತಿ ಅಂತ ಅನ್ಸೋದಿಲ್ವಾ?
NGOಗಳು ನಮಗೆ ಎಲ್ಲೆಲ್ಲಿ ಈ ರೀತಿ ಕಾನ್ಫ್ಲಿಕ್ಟ್ ಆಗುತ್ತೆ, NGOಗಳು ಬಹಳ ನಮಗೆ ಸಪೋರ್ಟ್ ಮಾಡಿದ್ದಾವೆ.
NGOs ಅವರು ನ್ಯೂಟ್ರಲ್ ಪಾರ್ಟೀಸು, ಅವರು ಯಾವುದೇ ಸಂಬಳ ತಗೊಳ್ದೇನೆ ಅವರು ನಿಸ್ವಾರ್ಥ ಸೇವೆನ ವನ್ಯಜೀವಿ ಸಂರಕ್ಷಣೆಗೋಸ್ಕರ ಅವರು ನೀಡ್ತಾ ಇರ್ತಾರೆ. ಅವರು ನಮಗೆ ಎಲ್ಲೆಲ್ಲಿ ಕಾನ್ಫ್ಲಿಕ್ಟ್ ಆಗಿದೆ, ಜನರ ಮನವೊಲಿಸೋದ್ರಲ್ಲಿ ಮತ್ತು ಟ್ರ್ಯಾಪ್ ಕ್ಯಾಮ್ರಾಸ್ ಹಾಕೋದ್ರಲ್ಲಿ ಎಲ್ಲ ರೀತಿಯೂ ಅವರು ಸಹಕಾರ ಮಾಡಿದ್ದಾರೆ. ಆದರೆ ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಕೆಲವೊಂದು ರೀತಿ ಮಿಸ್ಹ್ಯಾಪ್ ಆಗಿಬಿಡ್ತವೆ, ಮನುಷ್ಯನ ಲೈಫು ಲಾಸ್ ಆಗುತ್ತೆ. ಕೆಲವು ಸಂದರ್ಭದಲ್ಲಿ ಅನಿವಾರ್ಯ ಪರಿಸ್ಥಿತಿನಲ್ಲಿ ಚಿರತೆಗಳ ಲೈಫು ಲಾಸ್ ಆಗುತ್ತೆ.
ಅದೇ ತಾವು ಕಾರ್ಯಕ್ರಮದಲ್ಲಿ ಮೊದಲಲ್ಲೇ ಹೇಳಿದಾಗೆ ಅದು ನಶಿಸಿ ಹೋಗೋ ಸ್ಥಿತಿನಲ್ಲಿ ಇದೆ ಅನ್ನುವಂಥದ್ದು ಸಹ. ಕಡೆಯದಾಗಿ ಕಾರ್ಯಕ್ರಮದಲ್ಲಿ ನಿಮಗೆ ಒಂದು ಪ್ರಶ್ನೆ ಗಿರೀಶ್ ಅವರೇ, ಜನಕ್ಕೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಸಂಘರ್ಷಗಳನ್ನು ಅತ್ಯಂತ ಕಡಿಮೆ ಮಟ್ಟದಲ್ಲಿ ಇಟ್ಕೊಳ್ಳೋದಕ್ಕೆ ನೀವು ಜನರಿಗೆ ಏನು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಿ?
ಹಾಂ, ಮೊದಲನೇದಾಗಿ ಈಗಾಗಲೇ ಹೇಳ್ದಂಗೆ ನಾವು ದನ ಮೇಯ್ಸೋಕ್ಕೆಲ್ಲ ಹೋದಾಗ ಒಬ್ಬ ಆಕರ್ಷಕವಾದ ಬಣ್ಣದ ಬಟ್ಟೆಗಳನ್ನ ಹಾಕೋಬೇಕು. ಮತ್ತು ಕೂತ್ಕೊಂಡಾಗ ಒಬ್ಬರು ಇಬ್ಬರು ಹೋಗ್ಬೇಕು, ಒಬ್ಬೊಬ್ಬರೇ ಕೂತ್ಕೋಬಾರ್ದು, ಪೊದೆಗಳ ಪಕ್ಕ ಕೂತ್ಕೋಬಾರ್ದು, ಬಯಲು ಪ್ರದೇಶದಲ್ಲಿ ಕೂತ್ಕೋಬೇಕು. ಕೂತ್ಕೊಂಡು ಸ್ವಲ್ಪ ಟ್ರಾನ್ಸಿಸ್ಟರು ಏನಾದ್ರು ಇದ್ದರೆ ಸ್ವಲ್ಪ ಧ್ವನಿ ಏನಾದ್ರು ಬರೋಂಗೆ ಇಟ್ಕೊಂಡ್ರೆ ಅದು ಅವಾಯ್ಡ್ ಆಗುತ್ತೆ. ಎರಡನೇದಾಗಿ ಗ್ರಾಮಗಳನ್ನ ಸ್ವಚ್ಛವಾಗಿ ಇಟ್ಕೋಬೇಕು, ಎಲ್ಲ ಪೊದೆಗಳನ್ನೆಲ್ಲ ಕ್ಲಿಯರ್ ಮಾಡಬೇಕು. ಆಮೇಲೆ ಮೂರನೇದಾಗಿ ಘನತ್ಯಾಜ್ಯ ವಿಲೇವಾರಿನ ಸ್ವಲ್ಪ ಸಮರ್ಪಕವಾಗಿ ಮಾಡಬೇಕು. ಬೀದಿ ನಾಯಿಗಳ ಸಂಖ್ಯೆ ಗ್ರಾಮದಲ್ಲಿ ಜಾಸ್ತಿ ಆಗದಿರೋ ರೀತಿ ಕಂಟ್ರೋಲ್ ಇಟ್ಕೋಬೇಕು. ಆಮೇಲೆ ಬೀದಿ ನಾಯಿಗಳು ಕಡಿಮೆ ಆಗ್ತಾ ಇದ್ದಾವೆ, ಇಲ್ಲಿ ಚಿರತೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನಿಸಿ ಅರಣ್ಯ ಇಲಾಖೆಗೆ ಮಾಹಿತಿ ಕೊಡಬೇಕು. ಮತ್ತು ನಾಲ್ಕನೇದಾಗಿ ಯಾವುದಾದ್ರೂ ಜಾನುವಾರು ಕಿಲ್ಲಾದರೆ ಅದನ್ನು ಮುಟ್ಲಿಕ್ಕೆ ಹೋಗಬಾರ್ದು. ಈ ರೀತಿ ಒಂದು ಚಿರತೆ ಒಂದು ಪ್ರಾಣಿನ ಹೊಡೆದಿದೆ, ಈ ರೀತಿ ಇಂಥ ಲೊಕೇಶನಲ್ಲಿದೆ ಅಂತೇಳಿ ಇಮಿಡಿಯೇಟಾಗಿ ಅರಣ್ಯ ಇಲಾಖೆಗೆ ಮಾಹಿತಿ ಕೊಡಬೇಕು. ಅರಣ್ಯ ಇಲಾಖೆಯವರು ಬಂದು ನೋಡ್ತಾರೆ. ಆಮೇಲೆ ಯಾವ ಚಿರತೆ ಹೊಡೆದಿದೆ, ಅದು ಅದರದ್ದು ಯಾಕೆ ಬಂದಿದೆ ಗ್ರಾಮೀಣ ಪ್ರದೇಶದಲ್ಲಿ, ಅದನ್ನು ನಾವು ಟ್ರ್ಯಾಪ್ ಕ್ಯಾಮ್ರಾ ಎಲ್ಲ ಇಟ್ಟು ಅದೇನು ಒಂದೇ ಇದೆಯಾ ಅಥವಾ ಮರಿಗಳಿದಾವ, ಅದನ್ನು ಹಿಡಿಬೋದಾ, ಅಥವಾ ಹಲ್ಲೇನಾದ್ರು ಅದಕ್ಕೆ ಡ್ಯಾಮೇಜ್ ಆಗಿದೆಯಾ, ಏನಾದ್ರು ಬೇರೆ ಇಂಜುರಿ ಇದೆಯಾ, ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ನಮಗೆ ಆ ಒಂದು ಏನು ಪ್ರಾಣಿಯ ಕಳೆಬರ ಇರುತ್ತೆ, ಅದರಿಂದ ಭಾಳ ಹೆಲ್ಪ್ ಆಗುತ್ತೆ. ಅದರಿಂದ ದಯವಿಟ್ಟು ಅದನ್ನು ಮುಟ್ಟಬಾರ್ದು. ಮುಟ್ಟಿದರೆ ಮನುಷ್ಯರು ಮತ್ತೆ ಅದು ಬರೋದಿಲ್ಲ.
ಹೌದು.
ಹಾಗಾಗಿ ಅದನ್ನು ಕೂಡಲೇ ಮಾಹಿತಿ ಕೊಟ್ಬಿಟ್ಟು ಅರಣ್ಯ ಇಲಾಖೆಗೆ ಸಹಕಾರ ಮಾಡಬೇಕು.
ಆ ನಗರ ಪ್ರದೇಶದಲ್ಲಿ ಇವು ಬಂದಾಗ ನಗರ ಪ್ರದೇಶದ ಜನ ಯಾವ ಥರ ವರ್ತಿಸಬೇಕು?
ಇದು ನನಗೇನು ಹೇಳಿದೆ ಇದೇ ಸೇಮ್ ಅವ್ರಿಗೂ ಅಪ್ಲೈ ಆಗುತ್ತೆ. ನಗರ ಪ್ರದೇಶದಲ್ಲೂ ಅದು ಬಂದಿದೆ, ಏನಾದ್ರು ನಾಯಿ ನೋಡ್ದಿದೆ, ಯಾ ಕಳೆ ಬರ ಇಟ್ಬಿಟ್ಟು ಹೋಗಿದೆ ಅಂದರೆ ಅದನ್ನು ಇಮಿಡಿಯೇಟಾಗಿ Forest ಡಿಪಾರ್ಟ್ಮೆಂಟ್ಗೆ ಹೇಳಿದ್ರೆ ಅವರು ಕ್ಯಾಮ್ರಾ ಫಿಕ್ಸ್ ಮಾಡಿ ಅದು ಯಾವ ಚಿರತೆ, ಅದು ಬೇರೆ ಕಡೆ ಎಲ್ಲಾದರೂ ಕ್ಯಾಪ್ಚರ್ ಆಗಿದೆಯಾ, ಯಾವ ಪ್ರದೇಶದಿಂದ ಬಂದಿದೆ, ಯಾತಕ್ಕೋಸ್ಕರ ಬಂದಿದೆ, ಅದನ್ನು ಹಿಡಿಯೋ ಅವಶ್ಯಕತೆ ಇದೆಯಾ ಅಥವಾ ಸ್ವಾಭಾವಿಕವಾಗಿ ಹಿಂದಿರುಗಿ ಹೋಗುತ್ತಾ, ಇವೆಲ್ಲ ಇನ್ವೆಸ್ಟಿಗೇಷನ್ಗೆ ಭಾಳ ಹೆಲ್ಪ್ ಆಗುತ್ತೆ.
ಅಂದರೆ ಏನು ವ್ಯತ್ಯಾಸ ಇಲ್ಲ, ನಗರ ಪ್ರದೇಶ ಗ್ರಾಮೀಣ ಪ್ರದೇಶದಲ್ಲಿ ಜನ ಹೇಗೆ ವರ್ತಿಸಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ವ್ಯತ್ಯಾಸ ಇಲ್ಲ,
ಯಾವುದೇ ವ್ಯತ್ಯಾಸ ಇಲ್ಲ. ಮತ್ತು ಎಲ್ಲರೂ ಬಂದಿದೆ, ಅದು ಎಲ್ಲರೂ ಟ್ರ್ಯಾಪ್ ಆಗಿದೆ ಅಥವಾ ಎಲ್ಲೋ ಒಂದು ಕಡೆ ಕೂತಿದೆ ಅಂದರೆ ಅದನ್ನು ಜಾಸ್ತಿ ಗುಂಪು ಸೇರೋದು, ಜಾಸ್ತಿ ಜನ ಸೇರ್ಕೊಂಬಿಡೋದು, ಸೌಂಡ್ ಮಾಡೋದು, ಅದನ್ನು ಫೋಟೋ ಹೊಡಿಯೋಕೆ ಹೋಗೋದು, ಈ ರೀತಿ ಗಾಬರಿಗೊಳಿಸ್ಬಾರ್ದು.
ಗಾಬರಿಗೊಳಿಸಬಾರ್ದು ಅದನ್ನು.
ಅದು ಅದಷ್ಟಕ್ಕೆ ಅದೇ ಸ್ವಾಭಾವಿಕವಾಗಿ ಅದು ಬಂದಿದ್ದ ಜಾಗಕ್ಕೆ ವಾಪಸ್ ಹೋಗೋದು. ನಾನು ಆಗಲೇ ಹೇಳ್ದಂಗೆ ಸ್ಕೌಟಿಂಗ್ ಮಾಡ್ತಾ ಇರ್ತವೆ. ಅದು ಉತ್ತಮವಾದಂಥ ಪ್ರದೇಶ, ಹವಾಗುಣ ಮತ್ತು ಮಾಂಸದ ಪ್ರಾಣಿಗಳ ಒಂದು ಹುಡುಕಾಟದಲ್ಲಿ ಬಂದಿರ್ತವೆ. ಇಲ್ಲಿ ಅದಕ್ಕೆ ಒಂದು ಸಲ ಇಲ್ಲಿ ಅಟ್ಮಾಸ್ಫಿಯರ್ ಸರಿ ಇಲ್ಲ ಅಂತ ಗೊತ್ತಾದರೆ ಅದು ಸ್ವಾಭಾವಿಕವಾಗಿ ಹಿಂದಕ್ಕೆ ಹೊರಟೋಗುತ್ತೆ. ಅದು ಬಂದು ಇಲ್ಲೇ ವಾಸಿಸುವಂಥ ಒಂದು ಚಾಯ್ಸ್ ಮಾಡಲ್ಲ ಅದು. ಒಂದು ಸಲ ಅದು ಸಿಟಿ ಒಳಗಡೆ ಬಂದುಬಿಟ್ರೆ ಆ ಸೌಂಡು, ವೆಹಿಕಲ್ಸ್ ಇದೆಲ್ಲ ನೋಡಿ ನನಗೆ ಉಳಿಲಿಕ್ಕೆ
ಇದು ನನ್ನ ಪ್ರದೇಶ ಅಲ್ಲ ಅಂತ ನಿರ್ಧರಿಸತ್ತೆ.
ಅಲ್ಲ ಅಂತ ಅದಕ್ಕೆ ಗೊತ್ತಾಗೋಗುತ್ತೆ. ಬಟ್ ಸ್ಕೌಟಿಂಗ್ ಮಾಡಬೇಕಾದ್ರೆ ಅದು ಇಷ್ಟಿಷ್ಟು ಕಿಲೋಮೀಟ್ರ್ ಬರ್ತಾ ಇರುತ್ತೆ ಅದು.
ಇದನ್ನು ನಾವು ಸಾಮಾನ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಈ ಥರದ್ದೇನಾದರೂ ಕಂಡ್ರೆ ನಾವು ಕೂಡಲೇ ಅರಣ್ಯ ಇಲಾಖೆಗೆ ತಿಳಿಸ್ಬೇಕು.
ಹೌದು,
ಎಲ್ಲಿ ತಿಳಿಸ್ಬೇಕು, ಯಾರಿಗೆ ತಿಳಿಸ್ಬೇಕು ಅಂತೀರಿ?
ಅದು ನಮ್ಮದು ನಂಬರ್ ಇದೆ, 1926 ನಂಬರ್ ಇದೆ.
1926
ಆ ನಂಬರಿಗೆ ಕರೆ ಮಾಡಿ ಹೇಳ್ಬಿಟ್ರೆ ಅಲ್ಲಿಂದ ಕನ್ಸರ್ನ್ಡ್ ಆಫೀಸರ್ಗೆ ಅದು ಮೆಸೇಜ್ ಹೊರಟೋಗುತ್ತೆ. ಅಲ್ಲಿಂದ ಅವ್ರು ಬಂದು ಏನು ಆ್ಯಕ್ಷನ್ ತೊಗೋಬೇಕು ತೊಗೊತಾರೆ ಅವರು.
ತಗೋತಾರೆ.
ಹಾಂ, ಅದೇ ಈಗ ಎಲ್ಲರೂ ಚಿರತೆ ಮಾನವ ಸಂಘರ್ಷ ಆದರೆ ಜನರು ಎಷ್ಟು ಪ್ರೆಷರಲ್ಲಿರ್ತಾರೆ ಅಷ್ಟೇ ಪ್ರೆಷರ್ ಅರಣ್ಯ ಇಲಾಖೆ ಸಿಬ್ಬಂದಿ ಮೇಲೂ ಕೂಡ ಇರುತ್ತೆ. ಅವರಷ್ಟೇ ಅಲ್ಲ, ಅವ್ರ ಇಡೀ ಕುಟುಂಬ ಎಲ್ಲರೂ ಕೂಡ ಪ್ರೆಷರಲ್ಲಿರ್ತಾರೆ. ಯಾಕೆಂದರೆ ಮಾನವ ಹತ್ಯೆ ಆಗ್ತಾಯಿದ್ರೆ ಅಷ್ಟೇ ಒಂದು ಪ್ರೆಷರು ಅರಣ್ಯ ಇಲಾಖೆ ಮೇಲೆ ಅದನ್ನು ಕ್ಯಾಪ್ಚರ್ ಮಾಡಲಿಕ್ಕೆ, ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೆ ಅಷ್ಟೇ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ರೈತರು, ಸಾರ್ವಜನಿಕರು, ಅಲ್ಲಿ ಅರಣ್ಯ ಇಲಾಖೆ ಮುಂಚೂಣಿ ಸಿಬ್ಬಂದಿ ಯಾರಿರ್ತಾರೆ ಅವ್ರಿಗೆ ಅತ್ಯಂತ ಹೆಚ್ಚಿನ ಸಹಕಾರ ಕೊಡಬೇಕು. ಮತ್ತು ಮನೋಸ್ಥೈರ್ಯ ತುಂಬಬೇಕು ಅವ್ರಿಗೆ. ಅವ್ರ ಆತ್ಮಸ್ಥೈರ್ಯ ಕುಗ್ಗಿಸೋವಂಥ ಕೆಲಸಗಳನ್ನ, ಮಾತುಗಳನ್ನ ಆಡಬಾರ್ದು.
ಮಾತುಗಳನ್ನು ಆಡಬಾರದು.
ಆದಷ್ಟು ಏನು ನಾವು ಅವರಿಗೆ ಅಡ್ವೈಸರಿ ಕೊಡ್ತೀವಿ, ಏನೇನೋ ನಾವು ಮಾರ್ಗಸೂಚಿಗಳು ಕೊಡ್ತಾರೆ ಅರಣ್ಯ ಇಲಾಖೆ ಮುಂಚೂಣಿ ಸಿಬ್ಬಂದಿ ಫೀಲ್ಡಲ್ಲಿ, ಅದನ್ನು ಚಾಚು ತಪ್ಪದೆ ಪಾಲಿಸಿ ಅರಣ್ಯ ಇಲಾಖೆ ಜೊತೆ ಸಹಕರಿಸಬೇಕು. ಅವಾಗಷ್ಟೇ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಆ ಚಿರತೆಯನ್ನು ಒಂದು ಪಕ್ಷ ಹಿಡಿಬೇಕಂದ್ರೆ ಹಿಡಿದು ಅದನ್ನು ಮತ್ತೆ ಅದನ್ನು ವಾಪಸ್ ಯಾವ ಪ್ರದೇಶಕ್ಕೆ ಬಿಡ್ತೀರಿ ನೀವು ಹಾಗಾದರೆ?
ಹಾಂ, ಅದು ನಾವು ಮುಖ್ಯ ವನ್ಯಜೀವಿ ಪರಿಪಾಲಕರದ ಪರ್ಮಿಷನ್ ತೊಗೊಂಡು ಅದಕ್ಕೆ ಪ್ರಶಸ್ತವಾದ ಜಾಗನ ಐಡೆಂಟಿಫೈ ಮಾಡಿ ಅಲ್ಲಿ ಬಿಡುಗಡೆ ಮಾಡ್ತೀವಿ.
ಅದು ಹೊಸ ಪ್ರದೇಶನೂ ಇರ್ಬೋದು, ಅದು ಗೊತ್ತಿಲ್ಲದೆ ಇರೋ ಪ್ರದೇಶನೂ ಇರ್ಬೋದು.
ಇಲ್ಲ ಅಂದರೆ ಸ್ವಾಭಾವಿಕವಾಗಿ ಎಲ್ಲಿ ಚಿರತೆಗಳು ಬದುಕ್ತವೆ, ಎಲ್ಲಿ ಅದಕ್ಕೆ ಸಾಕಷ್ಟು ಆಹಾರ ಪ್ರಾಣಿಗಳಿದ್ದಾವೆ ಅಂಥ ಪ್ರದೇಶನ ಐಡೆಂಟಿಫೈ ಮಾಡಿ ಅಂಥ ಕಡೆ ರಿಲೀಸ್ ಮಾಡ್ತೀವಿ.
ಅದು ಅಲ್ಲಿ ಯಶಸ್ವಿಯಾಗಿ ಜೀವನ ನಡೆಸೋದಕ್ಕೆ ಏನು ತೊಂದರೆ ಆಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಸ್ವಾಭಾವಿಕವಾಗಿ ಚಿರತೆಗಳು ಬೆಳೆಯುವಂಥ ಜಾಗದಲ್ಲಿ ಇನ್ನೂ ಭಾಳಷ್ಟು ಚಿರತೆ ಪಾಪ್ಯುಲೇಷನ್ ಇರುವಂಥ ಜಾಗದಲ್ಲೇ ತೊಗೊಂಡೋಗಿ ಅದನ್ನು ಬಿಡ್ತೀವಿ.
ಒಳ್ಳೆಯದು ಗಿರೀಶ್ ಅವರೇ, ಇಲ್ಲಿವರೆಗೆ ನೀವು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಚಿರತೆ ಮತ್ತು ಮನುಷ್ಯ ಇವರುಗಳ ನಡುವಿನ ಸಂಘರ್ಷದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ರು. ಅದರಲ್ಲೂ ವಿಶೇಷವಾಗಿ ಮುಂಜಾಗ್ರತಾ ಕ್ರಮಗಳನ್ನು ನಾವು ಯಾವ ಥರ ತಗೊಳ್ಬೇಕು, ಮತ್ತು ಆ ಮುಂಚೂಣಿ ಸಿಬ್ಬಂದಿಯ ಜೊತೆಯಲ್ಲಿ ನಾವು ಯಾವ ಥರ ವರ್ತಿಸಬೇಕು, ಮತ್ತು ಅವುಗಳ ಚಲನವಲನಗಳು ಹೇಗಿರುತ್ತೆ, ಇವೆಲ್ಲವನ್ನು ಬಹಳ ಅಚ್ಚುಕಟ್ಟಾಗಿ ನಮಗೆ ತಿಳಿಸ್ಕೊಟ್ಟಿದ್ದೀರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಎಲ್ಲ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.